ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಪನೀರ್ ಪರೋಟ. ಪನೀರ್ ಪರೋಟಾಕ್ಕೆ ನಾ ಒಂದು ಇನ್ನೂರು ಗ್ರಾಮಷ್ಟು ಪನ್ನೀರ್ ತೊಗೊಂಡೇನಿ. ಅದಕ್ಕೆ ಧನಿಯಾ, ಜೀರಾ, ಗರಂ ಮಸಾಲ, ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡ್ರು ಮತ್ತು ಅರ್ಶಿನ ಪುಡಿ, ಆಮೇಲೆ ಇಲ್ಲೇ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡೇನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಾದರೆ ನೀವು ಹಾಕ್ಕೋಬೋದು. ಇಲ್ಲೇ ನಾನು ಪರೋಟಾಗೆ ಹಿಟ್ಟು ಕಲಸ್ಕೊಂಡು ಇಟ್ಕೊಂಡೇನಿ. ಈ ಥರ ಸ್ವಲ್ಪ ಸಾಫ್ಟ್ ಹಿಟ್ಟು ಹಾಕಬೇಕು. ಪನ್ನೀರನ್ನ ತುರ್ಕೋಬೇಕು. ಪನ್ನೀರ್ ತುರ್ಕೊಂಡು ಇಟ್ಕೊಂಡೇನಿ. ಇದಕ್ಕೆ ಈ ಮಸಾಲೆ ಹಾಕಬೇಕು. ನಾ ಇದರಲ್ಲೇ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸಿ ಮಾಡ್ಲಿಕ್ಕೆ ಹಾಕಿಬಿಟ್ಟೇನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದನ್ನೆಲ್ಲ ಈ ಥರ ತುರಿದಿದ್ದು ಇದರದಾಗ ಮಿಕ್ಸಿ ಮಾ ಮಿಕ್ಸ್ ಮಾಡ್ಕೋಬೇಕು ಮಸಾಲೆನ. ಉಂಡೆ ತಗೋಬೇಕು. ಅದಕ್ಕೆ ಸ್ವಲ್ಪ ಹಿಟ್ಟು ಒತ್ತಿಬಿಟ್ಟು ಈ ಥರ ರೌಂಡ್ಗೆ ಲಟ್ಟಿಸ್ಕೋಬೇಕು. ಈ ಥರ ಪನ್ನೀರ್ದು ಮಸ್ ಇದನ್ನು ಸ್ಟಫಿಂಗಿಗೆ ಈ ಥರ ಇದನ್ನು ಮಾಡಿಕೊಂಡು ಏನು ಇದ್ರ ಮೇಲೆ ಈ ಥರ ಬಂದರೆ ಅದನ್ನು ಈ ಥರ ತೆಗಿಬೇಕು.
ನೋಡಿ, ಎಲ್ಲ ಕಡೆ ಸ್ಟಫಿಂಗ್ ಇದನ್ನಾಗಿದೆ. ಇದಕ್ಕೆ ಹಂಚು ಕಾಯ್ದಿದೆ. ಈ ಥರ ಫಸ್ಟ್ ಎಣ್ಣೆ ಹಾಕ್ಕೊಂಡು ನೋಡಿ, ಇಂಥ ಸ್ಟಫಿಂಗ್ ಇದನ್ನು ಆಗಿದ್ದರೆ ಮಧ್ಯದಾಗೆ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಥರ ಕಲರ್ಫುಲ್ ಕಾಣಿಸುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಇದಕ್ಕೆ ಸಾಸು, ಕೆಚಪ್ಪು, ಇದಕ್ಕೆ ನೀವು ಉಪ್ಪಿನಕಾಯಿನೂ ಬಾಡಿಸ್ಕೊಂಡು ತಿನ್ಬೋದು. ಆದರೆ ಮಕ್ಕಳು ಸಾಸ್ ಇಷ್ಟಪಡ್ತಾರಲ್ಲ, ಸಾಸಿಗೆ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಮಧ್ಯಕ್ಕೆ ನೋಡಿ, ಮಧ್ಯಕ್ಕೆ ಎಂಥ ಚೆನ್ನಾಗಿ ಈ ಥರ ಉಬ್ಬಿದೆ ನೋಡಿ ಪನೀರು ಇದನ್ನು ಹಾಕಿದ್ದಕ್ಕೆ. ಇದು ನಾನು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡೇನಿ. ಇದರಲ್ಲಿ ಧನಿಯಾ, ಜೀರಾ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪ್ರತಿಯೊಂದು ಫ್ಲೇವರ್ ಚೆನ್ನಾಗಿ ಬರ್ತಾಯಿದೆ. ಈ ಥರ ಮಾಡಿ ನೋಡಿ.
ಪನ್ನೀರ್ ಪರೋಟ ತುಂಬ ಚೆನ್ನಾಗಿದೆ. ಈ ಸ್ಟಫಿಂಗು ಈ ಥರ ಇದೆ.
ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.